ಹಾಂ
ಅಂದ್ರೆ ಎರಡ್ ಸಾವಿರದ ಎರಡ್
ನಾನು ಕೂಡ ಸಿ ಎಂ ಆಕಾಂಕ್ಷಿ ಅದೇನಿ.
ಹಾಂ
ಎರಡ್ ಸಾವಿರದ ಹದಿಮೂರರಲ್ಲೇ ಆಗಬೇಕಿತ್ತು, ಯಾವುದೋ ಕಾರಣಗಳಿಂದ ಆಗಿಲ್ಲ.
ಹೌದ್ರಾ?
ಖರೆ ಅಂಥದ್ದೊಂದು ಅವಕಾಶ ಬಂದ್ರೆ ನಾನು ಆಗ್ತೀನಿ ಅಂತ.
ಅದರಲ್ಲಿ ತಪ್ಪಿದರೆ ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ.
ಸರ್ ಅದೇ
ಯಾಕಂದ್ರೆ ಈಗ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ S C S T minority, ಅವ್ರಿಗೂ ಪ್ರಾತಿನಿಧಿಸಬೇಕಂತ ಭಾಳ ದಿನಗಳಿಂದ
ಸರ್ ಸರ್ ಇನ್ನೊಂದು ಮಾತು ಹೇಳಿದ್ದಾರೆ
ಆಸೆ ಇದೆ. ಅದು
ನೀವು
ಸರ್.
ಹೇಳಿ
ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಕೆಲಸ ಮಾಡಿದೀವಿ, ಅಧ್ಯಕ್ಷರಿದ್ವಿ.
ಕರೆಕ್ಟ್
ಆ, ಜೊತೆಗೆ ನಾ ಎಲ್ಲೂ ಕೂಡ ಅಧಿಕಾರದ ಏನು ನಾನು ಸಿ ಎಂ ನಾನಾ ಕೆಲಸ ಮಾಡ್ಕೊಂಡ್ ಬಂದೀನಿ, ನಾನೇ ಮಾಡೀನಿ, ನಾನೇ ಸರ್ಕಾರ ತಂದೀನಿ ಅಂತ ಹೇಳಿಲ್ಲಪ್ಪ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಸರ್.
ನಾನಾ ಮಾಡಿದೆ, ನಾನೇ ಸರ್ಕಾರ ತಂದೆ ಅಂತ ನಾ ಹೇಳ್ಕೊಂಡಿಲ್ಲ.
ಕರೆಕ್ಟ್ ಕರೆಕ್ಟು.
ಜನ
ಈ ಪಕ್ಷ ಬರಲಿಕ್ಕೆ ಭಾಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಇದು ಹೆಂಗಾಗಿದೆ ಅಂದರೆ, ಉದಾಹರಣೆ ನೈನ್ಟೀನ್ ಸಿಕ್ಸ್ಟಿ ಒಳಗೆ ತೇನ್ಸಿಂಗ್ ಹೆಸರು ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ
ಅದೇ
ಇಡೀ ಜಗತ್ತಿನ ಎಲ್ಲ ಪೇಪರು ಬರ್ದಿವಿ, ತೇನ್ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೋಡಿ ಇನ್ನೂ ಹದಿನಾಲ್ಕು ಜನ ಇದ್ರು, ಅವ್ರ ಹೆಸರು ಬರ್ದಿಲ್ಲ. ಇದು ಹಂಗೆ ಇದು
ಈಗ ಉಳಿದವ್ರು ಯಾರು ಸರ್ ಹದಿನಾಲ್ಕು?
ಇನ್ನದಾರೆ, ಇನ್ನೂ ಭಾಳಷ್ಟು ಜನ ಅದಾರೆ.
ಕೆಲಸ ಮಾಡಿದವರು
ತೇನ್ಸಿಂಗ್ನ ಹೆಸರು ಮಾತ್ರ ಬರ್ತು, ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಹಾ ಮಾಡವ, ಅಡುಗೆ ಮಾಡೋರು ಎಲ್ಲರೂ ಇದ್ರು. ಈ ಪಕ್ಷ ಬರಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಅಂತ ಕೊಡುಗೆ ಇದೆ. ಬರಲಿಕ್ಕೆ ಅವ್ರದ್ದೇ ಸ್ವಂತ ಎಫರ್ಟ್ಸ್ನಿಂದ ಬಂದಾರ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ಈ ಥರ ಎಲ್ಲ ನಾವು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ. ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಓಟ್ ಹಾಕಿದ್ದಾರೆ ನಮಗೆ. ಅವರಿಂದ ಶಾಸಕರು, ಅವರಿಂದ ನಾವೆಲ್ಲ ಮಂತ್ರಿಗಳು. ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗ್ತದೆ. ಎಲ್ಲ ನನ್ನಿಂದ ಆಗಿದೆ ಅನ್ನೋದು ಕೂಡ ಭಾಳ ತಪ್ಪು.
ಯಾಕೆಂದ್ರೆ ನಿಮ್ದು ಒಂದು
ಯಾಕೆ ಯಾಕೆ
ಇದೆಲ್ಲ ನಮ್ಮ ಗಮನಕ್ಕೆ ಇರಬೇಕು. ಸೊ ಈ ಪಕ್ಷ ಬರಲಿಕ್ಕೆ ಎಲ್ಲರದು ಸಹಕಾರ ಇದೆ. ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ, ಇನ್ನೂ ಕಷ್ಟದಲ್ಲಿದ್ದಾರೆ ಭಾಳ ಜನ ಶಾಸಕರು. ಅವರು ಆರಿಸಿ ಬಂದಿದ್ದಾರೆ, ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ.
ಫಸ್ಟ್ ಟೈಮ್ ಬಂದವರಂತೂ ಪಾಪ
ಸೊ ನಾವು ಒಬ್ಬರಿಂದ ಕೆಲವು ಜನದಿಂದ ಸರ್ಕಾರ ಬಂತ ನಾವು ಒಪ್ಕೋದಲ್ಲ. ಪಕ್ಷ ಜೊತೆಗೆ ಶಾಸಕರ ಶ್ರಮ, ಕಾರ್ಯಕರ್ತ ಶ್ರಮದಿಂದ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು.
ಸರ್, ಈಗ ಹದಿನಾಲ್ಕು ಜನ ಅಂತ ಹೇಳಿದ್ರಿ ಸರ್, ಅವ್ರ ಜೊತೆ ಹತ್ತಿದವರು ಹಿಮಾಲಯ, ಅದರಲ್ಲಿ ಪ್ರಮುಖ ಅಲ್ಲ ಇಲ್ಲ.
ಅಲ್ಲ, ಹದಿನಾಲ್ಕು ಉದಾಹರಣೆ ಹೇಳಿದೆ ಅಂದರೆ ಎಲ್ಲರೂ ಇದ್ದಾರೆ. ಅಂದರೆ ಅವನ ಜೋಡಿ ಆವಾಗ ಹದಿನಾಲ್ಕಿದ್ರು, ಈಗ ಜಾಸ್ತಿ ಇದ್ದಾರೆ.
ಅದರಲ್ಲೇ
ಇಲ್ಲ, ರಾಯಣ್ಣನ ಜೊತೆನೂ ಏಳು ಮಂದಿ ಗಲ್ಲಿಗೇರಿಸಿದ್ರು.
ಹೌದಾ, ಅವ್ರ ಹೆಸರು ಬರ್ದಿಲ್ಲ ಅವ್ರು.
ಅವರು ಅವರು ಅವ್ರ ಹೆಸರು ಬರಲಿಲ್ಲ.
ಹಂಗೆ ಆ ಥರ
ಹ್ಞೂ.
ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗಬೇಕನ್ನೋದು ನಮ್ಮ ಉದ್ದೇಶ. ಮುಖ್ಯಮಂತ್ರಿ ಆಗಲಿಕ್ಕೆ ಮಾಡೋದು ಬಿಡೋದು ಹೈಕಮಾಂಡ್ ಮಾಡ್ತಾರೆ
ಅಂದ್ರೆ ಒನ್ ಮ್ಯಾನ್ ಶೋ ರೀತಿ ಆಗ್ತಿದೆ ಏನ್ ಸರ್?
ನೋಡಿ, ಅದು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಪಕ್ಷ ಬರಲಿಕ್ಕೆ ಎಲ್ಲರೂ ಸಹಕಾರ ಇದೆ. ಅದನ್ನು ಕೆಲವೇ ಜನ ಅದನ್ನು ನಂದೇ ಶ್ರೇಯಸ್ ಅಂತ ತಗೊಳ್ಳೋಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲರಿಗೂ ಇದೆ, ಎಲ್ಲರಿಗೂ ಅಧಿಕಾರ ಸಿಗಬೇಕು. ಈಗ ಎಂಟು ಎಂಟು ವರ್ಷ ಇದ್ರು ಪರಮೇಶ್ವರ್ ಅವರು, ಅವ್ರು ಸುಮ್ಮನೆ ಇದ್ದರು, ಭಾಳಷ್ಟು ಕಾರ್ಯಕ್ರಮ ಮಾಡ್ರು, ಸರ್ಕಾರ ಬಂತು.
ಅವರು ಐದು ವರ್ಷ.
ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ.
ಸರ್ ಈಗ ಸಿ
ಸರಿ, ಇಲ್ಲ, ಅದಾಗಿ ಡೆಲ್ಲಿಯಲ್ಲಿ, ಬೆಂಗಳೂರಲ್ಲಿ ಅಲ್ಲ ಅದು. ಅದೆಲ್ಲ ಏನಾದರೂ ಮಾತುಕತೆ ಬೆಂಗಳೂರು ಡೆಲ್ಲಿಯಲ್ಲಿ ಆಗಿರಬೇಕು. ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ಹೇಳಲಿಕ್ಕಾಗಲ್ಲ.
ಸರ್ ಈಗ ಸಿ ಎಂ ಅವರೇ
ಸರ್ ಡೆಲ್ಲಿಗೆ ಹೊಂಟ್ರೆ ಸರ್ ಮತ್ತೆ ಸರ್ ಮತ್ತೇನಾದ್ರು ಡೆಲ್ಲಿಗೆ ಹೊಂಟ್ರೆ ಸರ್?
ಡೆಲ್ಲಿಗೆ ಹೋಗಿ
ಡೆಲ್ಲಿಗೆ ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ. ಏನು ಮಾಡೋರು ಅಲ್ಲಿ ಹೋಗಿಲ್ಲ.
ಇಲ್ಲಿ ಕೆಲವರು ಎಮ್ ಎಲ್ ಎಗಳು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬರ್ತೀವಿ.
ಸರ್ ಅಲ್ಲ ಸರ್,
ಅಲ್ಲಿ ಯಾರು ಕರೆದ್ರೆ ಹೋಗ್ತೀವಿ ನಾವು. ಯಾರು ಬನ್ನಿ ನೀವೆಲ್ಲ ಅಂದರೆ, ಯಾರು ನಮ್ಮ ಹೈಯರ್ ಅಥಾರಿಟಿ ಕರೆದ್ರೆ ಹೋಗ್ತೀವಿ. ಇಲ್ಲಾಂದ್ರೆ ಅಲ್ಲಿ ಏನು ಕೆಲಸ ಇಲ್ಲ, ಇಲ್ಲೇ ಕೆಲಸ ಸಾಕಷ್ಟಿದೆ ನಮಗೆ.
ಇಲ್ಲ, ಹಂಗಾರೆ ಗೋವಾ ಗಿವಾ
ಸರ್ ಈಗ
ಹೋಗುವ ಯಾವುದೂ ಇಲ್ಲ, ಇಲ್ಲೇ ಬೆಳಗಾವ್ದಾಗ ಇರ್ತೀವಿ. ಹ್ಞೂ
ಸಿದ್ದರಾಮಯ್ಯ ಅವರೇ ನಾನೇ ಐದು ವರ್ಷ ಅಂತೇಳಿ ಸಾಕಷ್ಟು ಬಾರಿ ಹೇಳ್ಬಿಟ್ರು ಸರ್.
ಹೇಳಿದ್ದಾರೆ,
ಆದ್ರೆ ಕೆಲವೊಂದಿಷ್ಟು ಜನ ಏನ್ ಸರ್ ಡೆಲ್ಲಿಗೆ ಹೋಗೋದು, ಸಿದ್ D K Shivakumar C M ಆಗ್ಲಿ ಅನ್ನುವಂಥದ್ದು. ಸೊ ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊಂದಲ ಸೃಷ್ಟಿಸುವಂತದ್ದನ್ನ ಮಾಡ್ತಾ ಇದೆ.
ಇದ್ದಾರೆ, ಅಧ್ಯಕ್ಷ ಇದ್ದಾರೆ. ಅದನ್ನು ನಿನ್ನೆ ಮೀಟಿಂಗ್ ಮಾಡ್ತಿದ್ದಾರೆ. ಡಿ ಸಿ ಎಮ್ ಜೊತೆನೂ ಮಾಡಿದ್ದಾರೆ, ಸಿ ಎಮ್ ಜೊತೆ ಮಾಡಿದ್ದಾರೆ. ಬಹುಶಃ ಒಂದು ಇತ್ಯರ್ಥಕ್ಕೆ ಬರ್ತದೆ ಅಂತ ನಾವೆಲ್ಲ ಆಶಾಭಾವನೆಯಿಂದ ಇದ್ದೀವಿ.
ಸರ್, ರಾಜಣ್ಣ ಅವ್ರು ಈ ಹಿಂದೆ ಒಂದು ಮಾತು ಹೇಳಿದ್ರು, ನವೆಂಬರ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿ. ಬಟ್ ಈಗಿನ ಲಕ್ಷಣ ನೋಡಿದ್ರೆ ಅದು ಅನಿಸ್ತಾ ಇದೆ ಸರ್ ಅದು.
ಈಗ ಅದು ನವೆಂಬರ್ ಸರ್, ನಂಬರ್ ಕ್ರಾಂತಿ ಆಗ್ತಾ ಇದೆ ಅಂತ ಸರ್.
ಇಲ್ಲ, ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ. ಎಲ್ಲರೂ ಹೇಳ್ಯಾರಲ್ಲ, ಎಲ್ಲರೂ ಕ್ರಾಂತಿ ಹೇಳ್ಯಾರ. ಕ್ರಾಂತಿ ಅಂತ ಯಾವುದೂ ಇಲ್ಲ ಇಲ್ಲ. ಕ್ರಾಂತಿ ಬಗ್ಗೆ ಯಾವುದೇ ಉದ್ಭವ ಆಗೋಲ್ಲ, ಯಥಾಸ್ಥಿತಿ ಮುಂದುವರೆದಿದೆ ಅಷ್ಟೇ.
ಸರ್, ತಮ್ಮ ಮನೆಯಲ್ಲಿ ನಂಬರ್ಗೆ.
ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗಿ ಎಂ ಎಲ್ ಎಗಳನ್ನು ಭೇಟಿ ಬರ್ತಾರೆ.
ಅವರು ನಮ್ಮ ಅವರೇ ನಮ್ಮ ಶಾಸಕರಿದ್ದಾರೆ, ಭೇಟಿ ಆಗಬಾರ್ದು ಏನು ಅವ್ರಿಗೆ ಭೇಟಿ ಆಗಬಾರ್ದು ಅಂತೇನಿಲ್ಲ. ಅವ್ರು ನಮ್ಮ ಶಾಸಕರೇ. ಹಿಂದೂ ಕೂಡ ಹೋಗಿದ್ರು ಅವ್ರು, ಭೇಟಿ ಆಗಿದ್ರು ಒಂದು ಸಾರಿ. ವಿನಯ್ ಕುಲಕರ್ಣಿ ಅವ್ರಿಗೆ ಭೇಟಿ ಆಗಿದ್ರು ಹಿಂದೂ ಕೂಡ.
ಸರ್ ಏನೂ ಇಲ್ಲ ಅಂತಿದ್ರೆ ಅಂಡರ್ ಕರೆಂಟ್ ಶಾಕ್ ಹತ್ತಿದಂಗೆ ಕಾಣ್ತಾ ಇದೆ.
ಯಾವುದೇ
ಯಾವುದು ಯಾವುದು ಕ್ರಾಂತಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸರಿಯಾಗಿದೆ ಅಂತ ಇದ್ರಿ. ಅದು ಯಾಕೋ ಇತ್ತೀಚೆಗಿನ ಬೆಳವಣಿಗೆ ನೋಡಿದರೆ ಅಂಡರ್ ಕರೆಂಟ್ ಶಾಕ್ ಹತ್ತಂಗೆ.
ಹಾಂ, ಇಲ್ಲ ಇಲ್ಲ, ಅಂಡರ್ ಗ್ರೌಂಡ್ ಯಾವ ಶಾಕ್ ಇಲ್ಲ, ಸರಿನೇ ಇದೆ ಎಲ್ಲ.
ಸತೀಶ್ ಜಾರಕಿಹೊಳಿ ಅವರು ಯಾವಾಗ ಯಾವಾಗ ಸೈಲೆಂಟ್ ಇರ್ತಾರೆ, ಒಳಗಡೆ ಕರೆಂಟ್ ಕರೆಂಟ್ ಬರ್ತಾ
ಹಾಂ,
ಹಾಂ, ಅಂಡರ್ ಕರೆಂಟ್ ಇದಾಗ್ತದೆ.
ಇರ್ತದೆ.
ನಮ್ದು ಏನು ಕರೆಂಟ್ ಏನಿಲ್ಲ, ಎಲ್ಲ ಅಧ್ಯಕ್ಷ ಇದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷ ಬೆಂಗಳೂರಲ್ಲಿ ಇದ್ದಾರೆ, ಮೀಟಿಂಗ್ ಮಾಡ್ತಿದ್ದಾರೆ ಎಲ್ಲರ ಜೊತೆ. ಒಂದು ಹಂತಕ್ಕೆ ಒಂದು ಇತ್ಯರ್ಥಕ್ಕೆ ಬರ್ಬೋದು, ಬರಲೇಬೇಕು.
ಸರ್, ಒಂದು.